ಸುಶಿ, ಓ ಇಲ್ಲೇ ಇದೆಯಾ? ಅದೇ ನನ್ನ ದೋಸ್ತ ಕರೆದಿದ್ನಲ್ಲ ಮೊನ್ನೆ, ಸ್ವಲ್ಪ ಮಾತಾಡ್ಬೇಕು ಬಾರು ಅಂತ ಹೇಳಿ.
ಹ್ಞೂ, ಅದೇ ಯಾವ್ದೋ ಹುಡುಗಿ ಐತಂತ ಹೇಳಿದ್ರಲ್ಲ.
ಹ್ಞೂ, ಅದೇ ಅದ್ರ ಬಗ್ಗೆನೇ ಮಾತಾಡಕಂತ ಕರೆದಿದ್ದ. ಇಲ್ಲೇ ಪಕ್ಕದೂರಂತೆ, ಅವರಿಗೆ ಒಬ್ಳೆ ಮಗಳಂತಿರೋದು. ಮೊನ್ನೆ ನಾಡಿದ್ದು ನೋಡ್ಕೊಂಬರೋಣ ಅಂತ ಹೇಳಿದ್ನ.
ಒಬ್ಳೆ ಮಗಳಂತ? ಹ್ಞೂ, ಚೆನ್ನಾಗಿ ಹಾಕ್ಬಿಡ್ರಿ.
ಹ್ಞೂ, ಒಂದು ಸೆಕೆಂಡ್ PUC ಮಾಡತ್ತಂತ ಹುಡುಗಿ.
ಸಾಕ್ ಬಿಡ್ರಿ, ಸೆಕೆಂಡ್ PUC ಮಾಡಿರೋದು. ನಾವೇನು ಕೆಲಸ ಕಳಿಸ್ಬೇಕಾಗೈತಿ ನಮ್ಮ ಸೊಸೆನ, ಬಿಡ್ರಿ.
ಹ್ಞೂ, ನಾನು ಅದೇ ಹೇಳ್ದೆ ನನ್ನ ದೋಸ್ತಂಗೆ, ಸೆಕೆಂಡ್ PUCನ ಜಾಸ್ತಿ ಆದ್ ಬಿಡಪ್ಪ ಸಾಕು ಅಂತ ಹೇಳಿ. ನಿನ್ ಮಗನಿಗೆ ನಾಡಿದ್ದು ರಜೆ ಮಾಡಕ್ಕೆ ಹೇಳು, ಎಲ್ರು ಹೋಗಿ ನೋಡ್ಕೊಂಬರೋಣಂತೆ. ಹಂಗೆ ನಿನ್ ಗೆಳತಿಯರಿಗೂ ಕರೀಲೆ, ಅಲ್ಲಿ ಏನಾದ್ರು ಬೇರೆ ಏನಾದ್ರು ಕೇಳೋದು ಮಾಡೋದಿತ್ತು ಅಂದ್ರೆ ಅವರೇ ಕೇಳಲಿ, ಯಾಕಂದ್ರೆ ನಾವೆಲ್ಲಾದ್ರೂ ಕೇಳೋದು ಸರಿ ಅನ್ಸಲ್ಲ. ಅದಕ್ಕೆ ಜೊತೆಗೆ ನಮ್ಮ ಕಡೆಯಿಂದನೂ ಒಂದೆರಡು ಜನ ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಅವ್ರನ್ನ ಕರ್ದ್ಬಿಡು. ನಾನ್ ಮತ್ತೆ ಗುಂಡಪ್ಪ ಮತ್ತೆ ಮಂಜಪ್ಪನ್ ಕರಿತೀನಿ, ನೋಡ್ತೀನಿ ಬರ್ತಾರೇನೋ ಅವರು ಅಂತ. ಎಲ್ರು ಒಟ್ಟಿಗೆ ಹೋಗ್ ಬಂದ್ರಾತು.
ಹ್ಞೂ ಆತು, ಅವ್ರಿಗೂ ಕರಿತೀನಂತೆ. ನನ್ನ ಮಗನಿಗೂ ಹೇಳ್ತೀನಿ ರಜೆ ಮಾಡಕ್ಕೆ, ಹೋಗಿ ಬರೋಣ ಅಂತ ತಗೋಳ್ರಿ. ಎಲ್ಲಾನು ಚೆನ್ನಾಗಾತು ಅಂದ್ರೆ ಸಾಕಪ್ಪ. ನಮ್ಗಿರೋದೇ ಒಬ್ಬ ಮಗ, ಅವ್ನ ಮದ್ವೆ ಆತಂದ್ರೆ ನಮ್ದೇನೈತಿ, ಜವಾಬ್ದಾರಿ ಮುಗಿತೈತಿ.
ಹ್ಮ್, ಮತ್ ನೀನ್ ಅದ್ರಾಗೂ ಜಿಪ್ಪಣ್ತನ ಮಾಡ್ತೀಯ ನೋಡು ಮಗನ್ ಮದ್ವೆಗೂ. ನಾನ್ ನೋಡ್ಲೆ ನನ್ ಮಗನ್ ಮದ್ವೆ ಜೋರಾಗಿ ಮಾಡೋನು, ನಮಗಿರೋದೇ ಒಬ್ಬ ಮಗ, ಇನ್ ಯಾರ್ದು ಮಾಡೋಣ ಅವರ? ನೀನೇನಾದ್ರು ಜಿಪ್ಪುಣ್ತನ ಗಿಪ್ಪುಣ್ತನ ಮಾಡಕ್ ಬಂದ್ರೆ ನಾನು ಕೇಳೋನಲ್ಲ ನೋಡು.
ಅಯ್ಯ, ಮತ್ ನನಗೆ ಆಸೆ ಇರಲ್ಲ ನನ್ನ ಮಗನ ಮದ್ವೆ ಜೋರ ಮಾಡ್ಬೇಕು ಅಂತ? ನಮಗಿರೋದೇ ಒಬ್ಬ ಮಗ, ನಂಗೂ ಗೊತ್ತೇ ತಗೊಳ್ರಿ, ಜೋರಾಗಿ ಮಾಡೋಣಂತೆ. ನಾನು ಉಳ್ಸೋದೆಲ್ಲ ನಿಮ್ಗೆ ಜಿಪುಣ್ ತರ ತರ ಕಾಣಿಸ್ತತಿ, ನಾನೇನ್ ಮಾಡ್ಲಿ?
ಹೌದೌದು, ಭಾರಿ ಉಳಿತಾಯ ಮಾಡಕ್ ಕುಂತೀಯ. ಈಗ ನಿನ್ ಮಗನಿಗೆ ಹೇಳಿಡು, ನಾನು ಕೆಲ್ಸದವ, ನಾನು ಹೊರ್ಗೆ ಹೋಗಿ ಬರ್ತೀನಿ.
ಏನ್ ಕೆಲಸ? ಎಲ್ಲ ಹೊಂಟ್ರಿ ಇವಾಗ?
ನಮ್ಮ 108 ಕೆಲ್ಸ ಇರ್ತಾವ ಕಣೆ, ಅದನ್ನೆಲ್ಲ ಹೇಳ್ಕೊಂತ ಕೂರ್ಬೇಕ ನಾನು?
ಅಯ್ಯೇ, ಬಾರಿ ಸಿಮೆಗಿಲ್ಲ ಕೆಲಸ, ಹೋಗ್ರಿ.
ನಿನ್ನ ಹತ್ರ ಯಾವ ಮಾತಾಡ್ತಾನೆ ಹೋಗ್ ಮಾರ್ಯ.
ಹಾ, ನನ್ ಮಾತೆಲ್ಲ ಕೇಳಕ್ಕಾಗಲ್ಲ ನಿಮ್ಗೆ. ನೋಡು, ಮಾತಾಡ್ತಿದ್ದಂಗೆ ಹೋಗ್ಬಿಟ್ರು. ಸಂಜೆಗೆ ನನ್ನ ಮಗ ಬಂದ್ಮೇಲೆ ಹೇಳಿರ್ತೀನಿ ಅವನಿಗೆ, ಮತ್ ನಾಡಿದ್ ರಜಾ ಮಾಡಪ್ಪ, ಹುಡುಗಿ ನೋಡ್ಕೊಂಬರೋಣ ಅಂತೇಳಿ.
ಸಂಜೆ ಸಮಯ.
ಅವ್ವ.
ಓ ರಾಮ್ಯ, ಬಂದ್ಯಾ? ಬಾರಪ್ಪ, ನಿನ್ ದಾರಿನೇ ಕಾಯ್ತಾ ಇದ್ದೆ ನೋಡ್ ನಾನು.
ಅಂದಾನೆ ಕಾಯ್ತಿದ್ಯಾ? ಏನಾದ್ರು ತರ್ಬೇಕಿತ್ತೇನವ?
ಏ ಇಲ್ಲಪ್ಪ, ಏನು ತರದೇನ್ ಬೇಡ. ನಿನ್ ಜೊತೆಗೆ ಮಾತಾಡೋದಿತ್ತ, ಅದಕ್ಕೆ ಕಾಯ್ತಾ ಇದ್ದೆ.
ಹೌದಾ, ಏನ್ ಹೇಳವ?
ನಿಮ್ಮ ಅಪ್ಪನ ದೋಸ್ತ ನಿಮ್ಮ ಅಪ್ಪಂಗೆ ಒಂದು ಕನ್ಯೆ ಐತಂತ ಹೇಳಿಟ್ಟಾರಂತೆ, ಅದಕ್ಕೆ ಅವರು ನಾಡಿದ್ದು ನೋಡಕ್ ಬರಕ್ ಹೇಳ್ಯಾರ. ಅದಕ್ಕೆ ನಿನಗೆ ರಜಾ ಹಾಕಕ್ ಹೇಳೋಣ ಅಂತ ಕರೆದೆ. ಇಲ್ಲ, ಪಕ್ಕದೂರಾಗೆ ಕನ್ಯೆ ಇರೋದು.
ಅಲ್ಲವ, ನನ್ನ ಮದ್ವೆಗೆ ಏನು ಅವಸರ ಐತಿ? ನನಗೆ ಇವಾಗ ಆಗಕ್ಕೆ ಇಷ್ಟ ಇಲ್ಲವ. ಇನ್ನೊಂದೆರಡು ವರ್ಷ ಬಿಟ್ಟು ಬೇಕಿದ್ರೆ ನೋಡೋಣ ಅಂತಗ.
ಹಂಗಂದ್ರೆ ಹೆಂಗ್ ರಾಮ್ಯ? ಅದಂಗಾಗುತ್ತೆ ರಾಮ್ಯ? ಆಗ ವಯಸ್ಸಿಗೆ ಎಲ್ಲ ಆಗ್ಬಿಡ್ಬೇಕಪ್ಪ, ಸುಮ್ನಿರ್ ನೀನು. ನಿನಗೇನು ಹುಡುಗಿ ನೋಡಿದ ತಕ್ಷಣ ಮದ್ವೆ ಆಗು ಅಂತ ಹೇಳದ್ವಾ? ಇಲ್ಲ, ಹುಡುಗಿ ನೋಡು ಫಸ್ಟ್, ಇಷ್ಟ ಆತು ಅಂದ್ರೆ ಮುಂದುವರಿಯೋಣ, ಇಲ್ಲ ಅಂದ್ರೆ ಬೇರೆ ಹುಡುಗಿ ನೋಡೋಣಂತೆ.
ಅವ, ನನಗೆ ಇವಾಗ ಮದ್ವೆ ಆಗಕ್ಕೆ ಇಷ್ಟ ಇಲ್ಲವಾ?
ಸುಮ್ಮನೆ ಹೇಳ್ದಷ್ಟು ಕೇಳೋದ್ ಕಲಿ ರಾಮ್ಯ.
ಅಲ್ಲ, ಮದ್ವೆ ಯಾಕೆ ಬೇಡ ಅನ್ನೋ ಕುಂತಿ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಏನ್ಲಾ, ಯಾವ್ದಾದ್ರು ಆಫೀಸ್ನಾಗೆ ಮತ್ತೆ ಲವ್ಗೆ ಮಾಡಕ್ ಕುಂತಿ ಹೆಂಗೆ? ಏನಾದ್ರೂ ಪ್ರೀತಿ ಗೀತಿ ಮಾಡ್ತಿದ್ರೆ ಹೇಳ್ಬಿಡಿ ಇವಾಗೆ, ನೋಡೋದಾರ ಬಿಡ್ತೀವತ್ಲಾಗೆ, ಆ ಹುಡುಗಿನ ನೋಡಿದ್ರಾತು.
ಏ ಹೋಗವ, ಎಲ್ಲಿ ಲವ್ವು? ಯಾ ಲವ್ವು ಗಿವು ಏನು ಮಾಡಿಲ್ಲ ನಾನು, ತಲೆ ಕೆಡ್ಸ್ಕೊಬೇಡ ಅದೆಲ್ಲ. ನನಗೇನ ಇಷ್ಟು ಬೇಗ ಮದ್ವೆ ಆಗಕ್ಕೆ ಇಷ್ಟ ಇಲ್ಲವ, ಅದಕ್ಕೆ ಹೇಳಕ್ ಕುಂತೀನಿ ಅಷ್ಟೇ. ಹುಡುಗಿ ನೋಡೋದು ಬೇಡ ನನಗೆ, ಇನ್ನೊಂದೆರಡು ವರ್ಷ ಬಿಟ್ಟು ಮಾಡೋಣ ಅಂತೇಳಿ.
ಏನ್ ಇನ್ನು 2 ವರ್ಷ ಬೇಡ, ಸುಮ್ಮನೆ ಇವಾಗ ಆಗಂತಿ. ಹುಡುಗಿ ನೋಡು ಒಂದ್ಸಲ, ಇಷ್ಟ ಆದ್ರೆ ಮುಂದುವರಿಯೋಣ, ಇಲ್ಲ ಬೇರೆ ಹುಡುಗಿ ನೋಡೋ ತನಕ ಇನ್ನು ಬಹಳಷ್ಟು ಟೈಮ್ ಹಿಡಿತತಿ, ನೋಡೋಣಂತೆ. ಅಷ್ಟೊತ್ತಿಗೆ ಒಂದ್ ವರ್ಷ ಕಳೆದೇ ಬಿಡ್ತತಪ್ಪ.
ಯವ್ವ, ನೀವೇ ನಾನು ಇಷ್ಟು ಹೇಳಿದ್ರು ಕೇಳಾರಲ್ಲ. ಹ್ಞೂ ಸರಿ ಆಯ್ತು ನೋಡ್ರಿ, ನನಗೇನಿಲ್ಲ.
ಹ್ಞೂ ಸರಿ ಆಯ್ತು, ನಾಡಿದ್ದು ತಯಾರಿರು. ಹಂಗೆ ನಾಡಿದ್ದು ಅದು ಆಫೀಸಿಗೆ ರಜಾ ತಗೊಂಬಿಡಪ್ಪ, ಮತ್ತೆ ಆಮೇಲೆ ಇಲ್ಲ ಕೊಡ್ಲಿಲ್ಲ ಅಂತೆಲ್ಲ ಹೇಳ್ಬೇಡ, ಇವಾಗೆ ಕೇಳ್ಬಿಡು.
ಹ್ಞೂ ಸರಿ ಆಯ್ತು, ರಜೆ ಕೇಳ್ತೀನಿ.
ಹೋಗ್ ಕೈಕಾಲು ಮಾರಿ ತೊಳ್ಕೊಂಬಾ, ಚಾ ಕೊಡ್ತೀನಿ.
ಚಾ ಜೊತೆ ಚೂರು ಚುರ್ಮುರಿ ಮಾಡವ.
ಚುರ್ಮುರಿನಾ? ಇದಾವೆಲ್ಲ ನೋಡ್ಬೇಕಪ್ಪ. ಹ್ಞೂ ಸರಿ, ನೋಡಿ ಮಾಡ್ತೀನಿ ತಗ, ನೀನು ಹೋಗು ತೊಳ್ಕೊಂಬ ಕೈಕಾಲು ಮಾರಿನ.
ಹ್ಞೂ, ನಾ ಚಾ ಕುಡ್ದು ಸ್ವಲ್ಪ ನನ್ನ ದೋಸ್ತರ ಮನೆ ಕಡೆ ಹೋಗ್ಬಿಡ್ತೀನಿ, ಸ್ವಲ್ಪ ಕೆಲಸ ಐತೆನಾ.
ಹ್ಞೂ ಸರಿ ಹೋಗ್ ಬಾ, ಅದನ್ನ ತಡ ಮಾಡಿ ಬರ್ಬೇಡ, ಬೇಗ ಬಾ.
ಇಲ್ಲೇ ಬಾಜು ಒಣಗಿರ್ತೀನಿ ತಗೊಳವ, ನಾನೆಲ್ಲಿ ತಡ ಮಾಡಿ ಬರ್ಲಿ.
ಹ್ಞೂ ಸರಿ ಆಯ್ತು. ಇರೋದೊಬ್ಬ ಮಗ, ಅವನದು ಒಂದೆಲ್ಲ ಚೆನ್ನಾಗಿ ಮದುವೆ ಆಯ್ತು ಅಂದ್ರೆ ಅಷ್ಟೇ ಸಾಕಪ್ಪ. ಏನ್ರವ ಇಬ್ರು ಆರಾಮಾಗಿ ಕುತ್ಕೊಂಡ್ಬಿಟ್ಟಿರಾ? ಮತ್ತೇನ್ ಮಾಡೋ ಸುಶೀಲಕ್ಕ, ಎಲ್ಲ ಕೆಲಸ ಆಗಿತ್ತಾ, ಸುಮ್ಮ ಮಾತಾಡ್ಕೊಂತ ಕುತ್ಕೊಂಡಿದ್ವಿ, ಅದೇ ಹೊತ್ತಿಗೆ ನೀನ್ ಬಂದಿ. ಇಬ್ರದ್ದು ಊಟ ಆತಾ? ಹ್ಞೂ ಸುಶೀಲಕ್ಕ, ಊಟ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡೆ ಬಂದಿದ್ದಿ ಈ ಕಡೆ. ನಾವಿಬ್ರು ಸೇರ್ಕೊಂಡು ಇವಾಗ ನಿಮ್ಮ ಮನೆ ಕಡೆನೇ ಬರೋಣ ಅಂತಿದ್ವಿ ನೋಡಿ ಸುಶೀಲಕ್ಕ. ಹೊತ್ತಾತಲ್ಲ, ಮಾತಾಡ್ಕೊಂತ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಬರೋಣ ಅಂತಿದ್ವಿ, ನೀನೇ ಬಂದೆವ ನಮ್ಮ ಮನೆ ಕಡೆಗೆ. ಅದು ಏನೋ ಹೇಳ್ಬೇಕಿತ್ತವ, ಅದಕ್ಕೆ ಬಂದೆ ನಾನೇ ಈ ಕಡೆ. ಏನ್ ಹೇಳ್ಬೇಕಿತ್ತ ಸುಶೀಲಕ್ಕ? ನನ್ನ ಮಗನಿಗೆ ಕನ್ಯೆ ನೋಡಕ್ ಹೋಗ್ಬೇಕವ, ಅದಕ್ಕೆ ನೀವು ಜೊತೆಗೆ ಬೇಕಲ್ಲ, ನಿಮ್ಮಿಬ್ರು ಕರೆಯೋಣ ಅಂತ ಬಂದೆ. ಹಾ, ಕನ್ಯೆ ನೋಡಕ ಯಾವಾಗ ಸುಶೀಲಕ್ಕ? ನಾಡಿದ್ದು ಬೆಳಗ್ಗೆ ಹೋಗೋಣಂತೆಲ್ರು. ಏ ಬಾರಿ ಚಲೋ ಆತ್ ಬಿಡು. ಸುಶೀಲಕ್ಕಂಗು ಸೊಸೆ ಬರಕ್ ಕುಂತ್ಲು. ಯಾವ ಊರಿನ ಸುಶೀಲಕ್ಕ ಹುಡುಗಿ? ಇಲ್ಲೇ ಪಕ್ಕದೂರಿಂದ ಹುಡುಗಿ. ನಮ್ಮ ಯಜಮಾನ್ರ ದೋಸ್ತಾನೇ ಹೇಳಿದ್ದು, ಹಿಂಗೆ ಕನ್ಯೆ ಐತಿ ಪಕ್ಕದೂರಾಗೆ ನೋಡ್ತೀರಣ್ಣ ಅಂತ ಹೇಳಿ. ಅವ್ರಿಗಿರೋದು ಒಬ್ಳೆ ಮಗ ಅಂತೆ, ಮತ್ತೆ ಯಾರು ಅಣ್ಣ ತಮ್ಮ ತಂಗಿ ಯಾರು ಇಲ್ಲ ಅಂತ ಹುಡುಗಿಗೆ. ಅವರೇ ಹೇಳಿದ್ರಂತೆ, ನಾಡಿದ್ದು ನೋಡಕ್ ಬೇಕಿರೋ ಕರೆಸ್ರಿ ಅಂತ ಹೇಳಿ. ನಮಗೂ ನಾಡಿದ್ದೇನಿಲ್ಲ ಕೆಲಸ, ಅದಕ್ಕೆ ಹ್ಞೂ ಸರಿ ಅಂತೇಳಿ ಹೋಗಿ ಬರೋಣ ಅಂತ ಹ್ಞೂ ಅಂದ್ವಿ. ಚಲೋ ಆತ್ ಬಿಡು ಸುಶೀಲಕ್ಕ, ಆತಲ್ಲ ಮಗನ ಮದ್ವೆ ಒಂದಾದ್ರೆ ಮುಗೀತು. ಮತ್ತೆ ಸುಶೀಲಕ್ಕ, ಮಗನ ಮದ್ವೆ ಜೋರಾಗಿ ಮಾಡ್ತೀರಾ ಏನ್ ಸಿಂಪಲ್ ಆಗ? ನಮ್ಗಿರೋದೇ ಒಬ್ಬ ಮಗ ಅಲ್ಲೇನು, ಮತ್ ಜೋರಾಗಿ ಮಾಡ್ಬೇಕವ ನಾವು. ಈಗ ಆತು, ಮೊದ್ಲೋಗಿ ನೋಡ್ಕೊಂಬರೋದು, ಹುಡುಗಿ ಏನಾದ್ರು ಇಷ್ಟ ಆಯ್ತು ಮನ್ಸಿಗೆ ಬಂತು ಅಂದ್ರೆ ಮುಂದುವರಿಯೋದವ. ನನ್ ಮಗಳಿಗೆ ಹುಡುಗ ಇದ್ರೆ ನೋಡಕ್ಕೆ ಸುಶೀಲಕ್ಕ ಗೌಡ್ರಿಗೆ ಸ್ವಲ್ಪ ತೀರ ಏನ್ ಇದ್ದಂತ ಬೇಡ, ತಕ್ಕ ಮಟ್ಟಿಗೆ ಇರ್ಲಿ ಸಾಕು. ಹ್ಞೂ ಸರಿ ಆತು, ಹೇಳ್ತೀನಿ ತಗ ನಮ್ಮ ಗೌಡ್ರಿಗೆ. ಅವರು ಅವ್ರ ದೋಸ್ತಂಗೆ ಅವ್ರು ಇವರಿಗೆಲ್ಲ ಹೇಳಿಟ್ರೆ ಅವ್ರು ಯಾವ್ದಾದ್ರು ಇತ್ತು ಅಂದ್ರೆ ಹೇಳ್ತಾರಂತೆ. ಹ್ಞೂ ಅಷ್ಟು ಮಾಡಿ ಸುಶೀಲಕ್ಕ. ಸರಿ ಆತು, ನಾಡಿದ್ ಬೆಳಗ್ಗೆ ತಯಾರಿರವ. ಗಾಡಿಗಿನ್ನೂ ಹೇಳಿಲ್ಲ, ಹೇಳ್ತಾರಂತ ನಮ್ಮ ಗೌಡ್ರು. ಗಾಡಿ ಒಳಗೆ ಹೋಗಿ ಬಂದ್ಬಿಡೋಣಂತೆ. ಏನ್ ಇಲ್ಲಿಂದ ಒಂದ್ ತಾಸಿನ ದಾರಿ ಅಷ್ಟೇ. ನಮ್ಮ ಯಜಮಾನ್ರು ಹೇಳ್ತೀನಿ ಅಂದಾರವ ಗುಂಡಪ್ಪಣ್ಣಂಗೆ ಮತ್ತೆ ಮಂಜಪ್ಪಣ್ಣಂಗೆ, ನಾನ್ ಕರೆಯೋದ್ಕಿಂತ ನಮ್ಮ ಗೌಡ್ರು ಕರೆದ್ರೇನೆ ಕರೆಕ್ಟ್ ಇರ್ತೈತೆ ಅಂತ ಹೇಳಿ ಅವರೇ ಕರಿತೀನಿ ಅಂತ ಹೇಳಾರ. ಹ್ಞೂ ಆಯ್ತು ಬಿಡು ಸುಶೀಲಕ್ಕ, ಕರೀಲಿ ಗೌಡ್ರೆ. ಸರಿ ಆತ್ರವ, ನಾನು ಹೊರಡ್ತೀನಿ ಮನೆ ಕಡೆ. ಅವ್ರಿಗೆ ಗೌಡ್ರಿಗೆ ಹೇಳಿ ಬಂದಿಲ್ಲ, ಹಂಗೆ ಬಂದಿನಿ ನಾನು. ಹೊರಡ್ತೀನಿ ತಗೊಳ್ರಿ. ನಾನು ನಾನು ಬರ್ತೀನಿ ನಡಿ ಸುಶೀಲಕ್ಕ, ನಾನು ಇಲ್ಲಿ ಬಂದು ತುಂಬಾ ಹೊತ್ತಾಯ್ತು. ಬರ್ತೀನಿ ಸುಮಕ್ಕ. ಹ್ಞೂ ಸರಿ ಆತು, ಹೋಗಿ ಬರ್ರಿ.